ಕಿಲೋಮೀಟರ್ ವ್ಯಾಪ್ತಿ, 30 ಕಿಲೋಮೀಟರ್ ವ್ಯಾಪ್ತಿ. ಒಂದು ಕಡೆ ಎಲ್ಲಾದ್ರೂ TC problem, line problem ಆದ್ರೆ LC ತಗೊಂಡ್ಬಿಡ್ತಾರೆ ಸರ್. 30 ಕಿಲೋಮೀಟರ್ ಕರೆಂಟ್ ಇರೋದಿಲ್ಲ ಸರ್. ಸುಮಾರು ಸಾರಿ ಕೇಳಿದೆ ಸರ್, 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ರೈತರಿಗೆಲ್ಲಾನು ಅವ್ರು ಎಷ್ಟೊತ್ತು ರಿಪೇರಿ ಮಾಡ್ತಾರೆ ಅಷ್ಟೊತ್ತು ಪೂರ್ತಿ ಕರೆಂಟ್ ಇಲ್ಲ.
ಮಧ್ಯದಲ್ಲಿ ಸ್ಟೇಷನ್ ಬೇಕು ಅಂತ.
ಸ್ಟೇಷನ್ ಅಲ್ಲ, ಡಿವೈಡ್ ಮಾಡಬೇಕು. ದಿಬ್ಬೂರಲ್ಲಿ ಸಬ್ ಸ್ಟೇಷನ್ ಇದೆ, ದಿಬ್ಬೂರ್ ಇದೆ, ಮಂಡಿಕಲ್ ಇದೆ, ಮಾಡ್ತಾ ಇಲ್ಲ ಇವರು. 3 ಸಬ್ ಸ್ಟೇಷನ್ ಪೂರ್ತಿ 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕರೆಂಟ್ ಇಲ್ಲ.
ನಾನು ಇದಾದ್ಮೇಲೆ ಮಿನಿಸ್ಟರ್ ಇರ್ತಾರೆ, ಇನ್ಚಾರ್ಜ್ ಮಿನಿಸ್ಟರ್, MLAಗಳು, ನಾವು ಅಲ್ಲಿ ಆಫೀಸರ್.
ಕಿಲೋಮೀಟರ್ ವ್ಯಾಪ್ತಿ, 30 ಕಿಲೋಮೀಟರ್ ವ್ಯಾಪ್ತಿ. ಒಂದು ಕಡೆ ಎಲ್ಲಾದ್ರೂ TC problem, line problem ಆದ್ರೆ LC ತಗೊಂಡ್ಬಿಡ್ತಾರೆ ಸರ್. 30 ಕಿಲೋಮೀಟರ್ ಕರೆಂಟ್ ಇರೋದಿಲ್ಲ ಸರ್. ಸುಮಾರು ಸಾರಿ ಕೇಳಿದೆ ಸರ್, 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ರೈತರಿಗೆಲ್ಲಾನು ಅವ್ರು ಎಷ್ಟೊತ್ತು ರಿಪೇರಿ ಮಾಡ್ತಾರೆ ಅಷ್ಟೊತ್ತು ಪೂರ್ತಿ ಕರೆಂಟ್ ಇಲ್ಲ.
ಮಧ್ಯದಲ್ಲಿ ಸ್ಟೇಷನ್ ಬೇಕು ಅಂತ.
ಸ್ಟೇಷನ್ ಅಲ್ಲ, ಡಿವೈಡ್ ಮಾಡಬೇಕು. ದಿಬ್ಬೂರಲ್ಲಿ ಸಬ್ ಸ್ಟೇಷನ್ ಇದೆ, ದಿಬ್ಬೂರ್ ಇದೆ, ಮಂಡಿಕಲ್ ಇದೆ, ಮಾಡ್ತಾ ಇಲ್ಲ ಇವರು. 3 ಸಬ್ ಸ್ಟೇಷನ್ ಪೂರ್ತಿ 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕರೆಂಟ್ ಇಲ್ಲ.
ನಾನು ಇದಾದ್ಮೇಲೆ ಮಿನಿಸ್ಟರ್ ಇರ್ತಾರೆ, ಇನ್ಚಾರ್ಜ್ ಮಿನಿಸ್ಟರ್, MLAಗಳು, ನಾವು ಅಲ್ಲಿ ಆಫೀಸರ್.
ಕಿಲೋಮೀಟರ್ ವ್ಯಾಪ್ತಿ, 30 ಕಿಲೋಮೀಟರ್ ವ್ಯಾಪ್ತಿ. ಒಂದು ಕಡೆ ಎಲ್ಲಾದ್ರೂ TC problem, line problem ಆದ್ರೆ LC ತಗೊಂಡ್ಬಿಡ್ತಾರೆ ಸರ್. 30 ಕಿಲೋಮೀಟರ್ ಕರೆಂಟ್ ಇರೋದಿಲ್ಲ ಸರ್. ಸುಮಾರು ಸಾರಿ ಕೇಳಿದೆ ಸರ್, 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ರೈತರಿಗೆಲ್ಲಾನು ಅವ್ರು ಎಷ್ಟೊತ್ತು ರಿಪೇರಿ ಮಾಡ್ತಾರೆ ಅಷ್ಟೊತ್ತು ಪೂರ್ತಿ ಕರೆಂಟ್ ಇಲ್ಲ.
ಮಧ್ಯದಲ್ಲಿ ಸ್ಟೇಷನ್ ಬೇಕು ಅಂತ.
ಸ್ಟೇಷನ್ ಅಲ್ಲ, ಡಿವೈಡ್ ಮಾಡಬೇಕು. ದಿಬ್ಬೂರಲ್ಲಿ ಸಬ್ ಸ್ಟೇಷನ್ ಇದೆ, ದಿಬ್ಬೂರ್ ಇದೆ, ಮಂಡಿಕಲ್ ಇದೆ, ಮಾಡ್ತಾ ಇಲ್ಲ ಇವರು. 3 ಸಬ್ ಸ್ಟೇಷನ್ ಪೂರ್ತಿ 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕರೆಂಟ್ ಇಲ್ಲ.
ನಾನು ಇದಾದ್ಮೇಲೆ ಮಿನಿಸ್ಟರ್ ಇರ್ತಾರೆ, ಇನ್ಚಾರ್ಜ್ ಮಿನಿಸ್ಟರ್, MLAಗಳು, ನಾವು ಅಲ್ಲಿ ಆಫೀಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.